ದೊಡ್ಡೇರಿ ಸರ್, ಈಗ ಈ ಸಮುದಾಯ ಮೀಸಲಾತಿ ಹಂಚಿಕೆ ಅನ್ನೋದು ಜೇನುಗೂಡಿಗೆ ಕಲ್ಲು ಹೊಡೆದಂಗೆ ಅಂತ ಸಹಜವಾಗಿ ಎಲ್ಲರೂ ಹೇಳ್ತಾರೆ. ಆದರೆ ಜೇನು ಕೊಯ್ಲಾಗ್ತಾ ಇದೆ, ಕೊಯ್ಲಾಗಿದೆ ಅಂತ congress ನವರು ಹೇಳ್ತಾ ಇದ್ದಾರೆ. ಈಗ
ನಮ್ಮ ಸ್ನೇಹಿತರು ಒಂದು ಮಾತನ್ನು ಹೇಳಿದ್ರು, ಭಾರತೀಯ ಜನತಾ ಪಕ್ಷ ಇದು ನಮ್ಮ ವಿರುದ್ಧವಾಗಿದೆ ರಿಸರ್ವೇಷನ್ಗೆ ಹಾಗೆ ಅಂತ ಹೇಳ್ಬಿಟ್ಟು. ಡಾಕ್ಟರ್ ಬಾಬಾ ಸಾಹೇಬ್ರ ಬಗ್ಗೆ ಅವರು ಉಲ್ಲೇಖನ ಮಾಡಿದರು. ಬಾಬಾದ ಬಗ್ಗೆ ಇವತ್ತು ಚರ್ಚೆ ಬೇಡ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇವತ್ತು ಭಾಳ ಅತ್ಯಂತ ತಳ ಸಮುದಾಯ, ದಲಿತ ಸಮುದಾಯದ ಬಗ್ಗೆ ಚರ್ಚೆ ಮಾಡ್ತಿದ್ದೀರಿ. congress ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾಗ, ಅವರು ಸತ್ತಾಗ ನಡೆಸ್ಕೊಂಡಂಥ ರೀತಿ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಗೊತ್ತಿದೆ.
ಹೌದು.
ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ದಲಿತರ ಪರವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿದೆ. ಏನಂತಂದರೆ, ಈ ಸದಾಶಿವ ಆಯೋಗವನ್ನು ಮಾಡಿದಂಥ ಅಂದಿನ congress ಸರ್ಕಾರ ಜಸ್ಟಿಸ್ ಸದಾಶಿವರವರಿಗೆ ಒಂದು ಚೇರನ್ನು ಕೊಡೋದಾಗಲಿ ಯಾವುದೇ ಹಣವನ್ನು ಕೊಟ್ಟಿರಲಿಲ್ಲ. ತದನಂತರ ಬಂದಂಥ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಯಡಿಯೂರಪ್ಪಾಜಿಯವರು ಸುಮಾರು 12 ಕೋಟಿ ರೂಪಾಯಿಗಳನ್ನು ಈ ಒಂದು ಆಯೋಗಕ್ಕೆ ಹಣವನ್ನು ಬಿಡುಗಡೆ ಮಾಡಿ ಅವಾಗ ಕೆಲಸ ಮಾಡಿಸಿದಂಥದ್ದು. ಆ 2010ರಲ್ಲಿ ನಮ್ಮ ಇವರು ಮಾಡಿದಂಥ ಸಂದರ್ಭದಲ್ಲಿ ಆಗಿದ್ದಿದ್ದ ರಾಜಕೀಯ ಕಾರಣಗಳಿಗೋಸ್ಕರ ಅದು ಅಲ್ಲೂ ಅಕ್ಸೆಪ್ಟ್ ಆಗಲಿಲ್ಲ. ಹಾಗೆ ಕುಮಾರಸ್ವಾಮಿ ಅವ್ರ ಕಾಲದಲ್ಲೂ ಕೂಡ ಅದಾಗಲಿಲ್ಲ. ಆದರೆ 2013ರಿಂದ 2018ರವರೆಗೆ ಇದ್ದಂಥದ್ದು congress ಸರ್ಕಾರ, ಬಹುಮತವನ್ನು ಹೊಂದಿರತಕ್ಕಂಥ congress ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಲಿಲ್ಲ.
ಹೌದು.
ತದನಂತರದಲ್ಲಿ ಬಂದಂಥ ಈ ನಮ್ಮ ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರ ಒಂದು ಸರ್ಕಾರದಲ್ಲಿ ಈ ಒಂದು ಮಾಧುಸ್ವಾಮಿಯವರ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿ ಅವತ್ತಲ್ಲಿ ಕೊಟ್ಟರು. ಅವರು ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರು ಹೇಳಿದರು, ಜೇನುನೊಣಗಳು ನನ್ನ ಕೈಗೆ ಕಚ್ಚಿದ್ರು ಪರವಾಗಿಲ್ಲ, ಆದರೆ ಆ ಜೇನಿನ ಸವಿ ಈ ದಲಿತ ಸಮುದಾಯಗಳಿಗೆ ಸಿಗಬೇಕು ಅಂತ ಹೇಳಿ ಅವರೇ ಸ್ವಲ್ಪ ನೊಂದ್ಕೊಂಡದ್ದನ್ನು ತಾವು ಕಾಣ್ತೀರಿ. ಅಷ್ಟೇ ಅಲ್ಲ, ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಲಿಕ್ಕೆ ಇವತ್ತು ಏನಾದರೂ ಅಧಿಕಾರ ಬಂದಿದ್ರೆ ಅದು ಬಿಜೆಪಿಯಿಂದಲೇ ಮಾತ್ರ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಎಷ್ಟೇ, 2024ರಲ್ಲಿ ಮಾದಿಗ ವಿಶ್ವರೂಪಂ ಅಂತ ಒಂದು ದೊಡ್ಡ ಒಂದು ಸುಮಾರು 7 ಲಕ್ಷ ಸೇರಿದಂಥ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳಾದ ಮಾನ್ಯ ಮೋದಿಜಿಯವರು ಬಂದು ನಿಮ್ಮ 35 ವರ್ಷಗಳ ಹೋರಾಟ, ಶಾಂತಿಯುತ ಹೋರಾಟ ನ್ಯಾಯಬದ್ಧವಾಗಿದೆ, ಸಾಮಾಜಿಕವಾಗಿದೆ, ಸಂವಿಧಾನಿಕವಾಗಿದೆ, ಈ ನಿಮ್ಮ ಹೋರಾಟದಲ್ಲಿ ನಾನು ಒಬ್ಬ ಪಾಲ್ದಾರ ಅಂತ ಹೇಳಿ ಅವರು ಏನು ದೇವಿಂದರ್ ಸಿಂಗ್ ಮತ್ತೆ ಪಂಜಾಬ್ ಸ್ಟೇಟ್ ಕೇಸ್ನಲ್ಲಿ ಅಡಿಷನಲ್ ಸಾಲಿಸಿಟರ್ ಜನರಲ್ ಮೂಲಕ ಅಫಿಡವಿಟ್ ಅನ್ನು ಹಾಕಿಸಿ, ಹೌದು ಈ ಒಂದು ಒಳ ಮೀಸಲಾತಿಯ ಜಾರಿಗೆ ಇದೆ ಅಂತ ಹೇಳಿದ ಮೇಲೇನೆ 1/8/2024ರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ ರಾಜ್ಯಗಳಿಗೆ ಅಧಿಕಾರ ಇದೆ, ಆರ್ಟಿಕಲ್ 341 ಅಮೆಂಡ್ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಆದ್ರೆ ಅವರೊಂದು ಇನ್ನೊಂದು ಮಾತನ್ನು ಹೇಳಿದ್ರು, ಒಳ ಮೀಸಲಾತಿಯನ್ನು ಜಾರಿಗೆ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಆರ್ಥಿಕ ಹಿಂದುಳುವಿಕೆಯ, ಸಾಮಾಜಿಕ ಆರ್ಥಿಕ ಮತ್ತು ಈ ರಾಜಕೀಯ ಹಿಂದುಳುವಿಕೆಯನ್ನ ಪರಿಗಣಿಸಿ ನೀವು ಒಳ ಮೀಸಲಾತಿ ಅಂತ ಕೊಡಬೇಕು ಅಂತ ಹೇಳಿದ್ರು. ಅದರನ್ವಯ ಬಂದಂತ ಇವ್ರು ಏನು ಕಾನ್ಸ್ಟಿಟ್ಯೂಟ್ ಮಾಡಿದ್ರು, ನಮ್ಮ ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಏಕಸದಸ್ಯ ಪೀಠ ಏನ್ ಮಾಡಿದ್ರು, ಅವರು ಸುಮಾರು ಒಂದು ವರ್ಷ ಸಮಯವನ್ನು ಹೆಚ್ಚು ಕಡಿಮೆ ತಗೊಂಡು ಏನ್ ಮಾಡಿದ್ರು, 5 ಗುಂಪುಗಳನ್ನಾಗಿ ಮಾಡಿದ್ರು. 17% ಇರ್ತಕ್ಕಂಥ ಒಂದು ಏನು ಒಂದು ರಿಸರ್ವೇಷನ್ ಇದೆ, ಅದನ್ನ 1% ಇರ್ತಕ್ಕಂಥದನ್ನ 59 ಜಾತಿಗಳಂತ ಅಲೆಮಾರಿಗಳಿಗೂ, ಮತ್ತೆ 17 6% ಇರ್ತಕ್ಕಂಥ 18 ಜಾತಿ ಇರ್ತಕ್ಕಂಥ ಮಾದಿಗ ಮತ್ತು ಸಂಬಂಧ ಜಾತಿಗಳಿಗೂ, ಹಾಗೂ 5% ಹೊಲೆಯ ಮತ್ತು ಛಲವಾದಿ ಸಮುದಾಯ 17 ಜಾತಿಗಳಿಗೂ, ಮತ್ತೆ ಕೊರ್ಮಾ ಕೊರ್ಚ ಸಹೋದರರಿಗೆ 4%, 1% ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಅಂತಕ್ಕಂಥ ಎಲ್ಲೂ ಗುರುತಿಸ್ಕೊಳ್ತಕ್ಕಂಥ ಈ ಒಂದು 5 ಸಮುದಾಯಗಳಿಗೆ ಕೊಟ್ಟಿದ್ರು.
ಹೌದು.
ಇಲ್ಲಿ ಏನಾಗಿತ್ತು, ಕೆಲವು ಸಮುದಾಯಗಳು ಬಲಭಾವ ಈ ನಮ್ಮ ಏನು ಛಲವಾದಿ ಸಮುದಾಯಕ್ಕೆ ಸೇರಿದವರು ಮಾದಿಗ ಸಮುದಾಯದ ಜೊತೆ ಇದ್ರು, ಮಾದಿಗ ಸಮುದಾಯದ ಜೊತೆ ಸೇರಿದವರು ನಮ್ಮ ಛಲವಾದಿ ಸಮುದಾಯದಲ್ಲಿದ್ದರು, ಮತ್ತೆ ಕೆಲವರು ಬೇರೆ ಕಡೆ ನಮ್ಮ ಅಲೆಮಾರಿ ಸಮುದಾಯದಲ್ಲೂ ಇದ್ರು. ಅವರ ಒಂದು ವಿಂಗಡಣೆ ಏನಾಗಿತ್ತಂದ್ರೆ ಅವರ ಆರ್ಥಿಕ ಹಿಂದುಳುವಿಕೆಯನ್ನ ಪರಿಗಣಿಸಿ ಮಾನ್ಯ ಸದಸ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಜಿ ಅವರು ಅದನ್ನ ಇಟ್ಟಿದ್ರು. ಆದರೆ ಈ ಒಂದು ರಾಜಕೀಯ ಒತ್ತಡಕ್ಕೆ ಮಣಿದಂತಹ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಅಥವಾ ಯಾವ ಕಾರಣಕ್ಕೆ ಮಾಡಿದ್ರು ಗೊತ್ತಿಲ್ಲ, ಕೇವಲ 3 ಮಾಡಿ ಅತ್ಯಂತ ಹಿಂದುಳಿತಕ್ಕಂಥ, ಅಂದ್ರೆ ಅಲೆಮಾರಿ ಸಮುದಾಯ ಏನಿದೆ ಇವತ್ತು ಅದರಲ್ಲಿ 8 ಜನ ಇದ್ದಾರೆ ಒಂದು ಸಮುದಾಯದಲ್ಲಿ, 8 ಜನ ಇರ್ತಕ್ಕಂಥ ಸಮುದಾಯ, ಅದೇ 1 ಲಕ್ಷ ಇರ್ತಕ್ಕಂಥ ಸಮುದಾಯ, ಒಂದು 5 ಲಕ್ಷದ ಚೇಂಜ್ ಇರ್ತಕ್ಕಂಥ ಸಮುದಾಯಕ್ಕೆ 1% ಇಟ್ಟಿದ್ದನ್ನ ಈ ಒಂದು ಸ್ಪರ್ಶ ಜಾತಿಗಳನ್ನೇ ಒಂದೊಡನೆ ಮರ್ಜ್ ಮಾಡಿ ಅವರ ಇಡೀ ಭವಿಷ್ಯವನ್ನೇ ಕಗ್ಗತ್ತಲಾಗಿ ಮಾಡತಕ್ಕಂಥ ನಾವು ನೋಡ್ತೀರಿ.
ಅಲ್ಲ ಸರ್, ಈಗ ಓಕೆ, ನೀವು ಹೇಳ್ತಾ ಇದ್ರಿ ಕ್ರೆಡಿಟ್ ಅನ್ನು ತೆಗೆದುಕೊಳ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ ನೀವು.
ಹೌದು, ಕ್ರೆಡಿಟ್, ಹೌದು, ಭಾರತೀಯ ಜನತಾ ಪಕ್ಷನೇ ಇದಕ್ಕೆ ಕ್ರೆಡಿಟ್ ತಗೊಳ್ಬೇಕು.
ಅಲ್ಲ, ನೈನ್ತ್ ಶೆಡ್ಯೂಲ್ ಸೇರ್ಸಕ್ ಆಗ್ತಾ ಇಲ್ಲ ನಿಮ್ಗೆ.
ಯಾಕಂತಂದ್ರೆ ಏನಾಗಿದೆ, ನಿಮ್ಗೆ ಏನ್ ತೊಂದರೆ ಆಗಿದೆಯಾ? ಎಲ್ಲಾದ್ರೂ ತೊಂದರೆ ಆಗಿದೆಯಾ? ತೊಂದರೆ ಆಗಿಲ್ವಲ್ಲ ನಿಮಗೆ. ನೀವು ಸದಾಶಿವ ಆಯೋಗವನ್ನ ನೇಮಕ ಮಾಡಿದ್ರಷ್ಟೇ, ಒಂದು ಚೇರು, ಒಂದು ಆಫೀಸು, 1 ರೂಪಾಯಿ ಕೊಟ್ಟಿದ್ದಿಲ್ಲ. ಮಾನ್ಯ ಯಡಿಯೂರಪ್ಪಾಜಿಯವರು ಬಂದು 12 ಕೋಟಿ ಕೊಟ್ಟರು, ಒಂದಾಯ್ತು. ಎರಡನೇದಾಗಿ ಮಾಧುಸ್ವಾಮಿಯವರ ವೈಜ್ಞಾನಿಕವಾಗಿ ವರದಿಯನ್ನು ತರಿಸಿ ಅಲ್ಲಿ ಕೂಡ 6% ಮಾದಿಗರು ಮತ್ತು ಸಂಬಂಧಿಗಳಿಗೆ, 5.5% ಛಲವಾದಿ ಸಮುದಾಯದವರಿಗೆ, 4.5% ನಮ್ಮ ಏನು ಸ್ಪರ್ಶ ಜಾತಿಗಳಾದಂಥ ಕೊರಮ, ಕೊರ್ಚ, ಬೋವಿ, ಲಂಬಾಣಿ ಸಮುದಾಯದವರಿಗೆ ಅಲ್ಲೂ ಕೂಡ 1% ಅಲೆಮಾರಿಗಳಿಗೆ ಇಟ್ಟಿದ್ರು. ಅಲ್ಲೂ ಕೂಡ ಸಾಮಾಜಿಕ ನ್ಯಾಯ ಆಗಿತ್ತು. ಆ ಎಲ್ಲ ಸಾಮಾಜಿಕ ನ್ಯಾಯವನ್ನು ಮಾಡಿದವರು ಯಾರು? ಇಲ್ಲಿ ಕೇಂದ್ರ ಸರ್ಕಾರದ ಈ ಒಂದು ದೇವೇಂದರ್ ಸಿಂಗ್ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಆರ್ಗ್ಯೂ ಮಾಡಿ ನಮ್ಮ ಪರವಾಗಿ ಹೌದು ಕೊಡಬೇಕು, ಇದು ಅನ್ಯಾಯ ಆಗಿದೆ ಈ ಸಮಾಜಗಳಿಗೆ, ದಲಿತ ಸಮಾಜಗಳಿಗೆ 101 ಜಾತಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದವರು ಯಾರು? ಕೇಂದ್ರ ಸರ್ಕಾರದವರು. ಸೊ ಈ ಎಲ್ಲಾ ಕಾರಣಗಳಿಗೋಸ್ಕರ ಇವತ್ತೇನಾದ್ರೂ ಒಳ ಮೀಸಲಾತಿಯನ್ನ congress ಸರ್ಕಾರ ಜಾರಿ ತರಲಿಕ್ಕೆ ಸಾಧ್ಯವಾಗಿದೆ ಅಂತಂದ್ರೆ ಅದಕ್ಕೊಂದು ಭದ್ರ ಬುನಾದಿಯನ್ನು ಹಾಕಿದವರು, ಅದಕ್ಕೆ ಒಂದು ಎಲ್ಲ ರೀತಿಯ ಸಹಕಾರ ಕೊಟ್ಟಂತವರು ಬಿಜೆಪಿಯವರು. ಸೊ ಅದಕ್ಕೋಸ್ಕರ ಬಿಜೆಪಿನವರಿಗೆ ಬರಬೇಕು. ಆದ್ರೆ ಅದು ಪ್ರಶ್ನೆ ಅಲ್ಲ ನಮಗೆ.
Yes
ಸಾಮಾಜಿಕ ನ್ಯಾಯ ಮಾಡಬೇಕು ಅನ್ನೋದೇ ನಮ್ಮ ಬಿಜೆಪಿಯವರ ತತ್ವ ಬಿಟ್ರೆ ಅವ್ರು ಯಾರಾಯ್ತು, ಯಾರಿಗೆ ಓಟ್ ಹಾಕ್ತಾರೆ ಅದು ನಮ್ಗೆ ಯಾವತ್ತೂ ಭದ್ರಿಲ್ಲ. ಯಾಕಂದ್ರೆ ನಾವು ಕೊನೆ ಸಮಯದಲ್ಲಿ ಬಸವರಾಜ ಬೊಮ್ಮಾಯಿಯ ಸಮಯದಲ್ಲಿ ಕೂಡ ನಮ್ಗೆ ಗೊತ್ತಾಗ್ತದ್ರು ಕೂಡ ನಾವು ಮಾಡಿದ್ವಿ, ಮಾಧುಸ್ವಾಮಿಯವರು ಜಾರಿಗೆ ತಂದೆವು.
yes sir.
ಏನಾಯ್ತು? ನಾವು we lost the power, no problem. ನಮ್ಮಲ್ಲಿ ನಮ್ಮ ಪರಿವಾರದಲ್ಲಿ ನಮ್ಮ ಸರ್ಕಾರದಲ್ಲಿ ಹೇಳಿದ್ದೇನು, ಈ ಸಮುದಾಯಕ್ಕೆ ನಾವು ನ್ಯಾಯ ಕಲ್ಪಿಸಿಕೊಡಲಿ ಬಾಬಾ ಸಾಹೇಬ್ ಆಶಯಗಳೇನಿತ್ತು ಅದಕ್ಕೆ ನಾವು ಭದ್ರಾಗಿದ್ದೀವಿ, ಸಂವಿಧಾನದ ಆಶಯ ಭದ್ರಾಗಿದ್ದೀವಿ ಅನ್ನೋ ಒಂದು ಅಂಶ ಬಂತೆ ಹೊರತು ನಾವು ಅಧಿಕಾರ ಕಳ್ಕೊಂಡಿದ್ದೀವಿ ಅಂತ ಆಗ್ಲಿ, ಅದು ಅಧಿಕಾರ ಕಳ್ಕೊಂಡು ಇದಕ್ಕೋಸ್ಕರ ಅಂತ ಹೇಳಲ್ಲ, ಅದು ಒಂದು ಕಾರಣ ಇರ್ಬೋದು.
Yes.
ಅಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಯಾವತ್ತು ದಲಿತರ ಪಕ್ಷವಾಗಿದೆ, ಸಾಂವಿಧಾನಿಕವಾಗಿ ಏನು ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿದೆ ಅನ್ನೋದನ್ನ ಅವರು ಪ್ರೂವ್ ಮಾಡಿ ತೋರಿಸಿದ್ದಾರೆ. ಇದು ಒಂದು ಸಾಮಾಜಿಕ ಬದ್ಧತೆ.
Yes sir.